ಅಮ್ಮಣಿ, ಲೇ ಅಮ್ಮಣಿ, ಒಂದಿಟ್ಟು ಏ ಗಿರೀಶಂಗೆ ಒಂದಿಟ್ಟು ಫೋನ್ ಮಾಡವ. ಹಾಂ, ಏಟೊಂದು ದಿನ ಆಯಿತು ಫೋನೇ ಮಾಡಿಲ್ಲ ಅವನು. ಹಾಂ, ಬೋದ್ನ ಓದ್ನ ಏನು ಗೊತ್ತಾಗಕ್ಕಿಲ್ಲ, ಏನಿಲ್ಲ ವೈದ. ಹಾಂ, ಒಂದು ಫೋನ್ ಮಾಡೋಕ್ಕಿಲ್ಲ, ಏನಿಲ್ಲ. ಅಯ್ಯೋ, ಅವ್ನು ಹೆಂಡ್ತಿನೋ ಅವಳು ಇನ್ನೊಂಥರ. ಹಾಂ, ಅದೇನು ಮಾಡ್ತಿರ್ತಾಳೆ ಏನೋ ಮನೇಲಿ ಕುತ್ಕೊಂಡು, ಅದೇನೋವ ಆ ಮೊಬೈಲ್ನಂಗೆ ಇರ್ತದಲ್ಲ ದೊಡ್ಡದು, ಅದನ್ನ ಇಟ್ಕೊಂಡು ಕುತ್ಕೊಂಡು ಅದೇನೋ ಮಾಡ್ತಿರ್ತಾಳೆ. ಆ, ಕೇಳಿದ್ರೆ ಅತ್ತೆ ಕೆಲಸ ಮಾಡ್ತಿದ್ದೀನಿ ಕಣತೆ ಅಂತಾಳೆ. ಅವಳಿಗೂ ಟೈಮ್ ಸಿಗೋಕ್ಕಿಲ್ವಂತೆ ಮಾಡೋಕ್ಕೆ. ಹಾಂ, ಇಬ್ಬರೂ ಹಿಂಗೆ ಬೆಂಗ್ಳೂರಾಗವ್ರೆ, ಆ ಹೆಂಗವ್ರು ಏನು ಅಂತವ ಕೇಳೋಣ ಅಂತಂದರೆ ಒಂದು ಮಾತು ಫೋನ್ ಮಾಡೋಕ್ಕಿಲ್ವಲ್ಲ ಇಬ್ಬರೂ. ಯಾಕೆ ಹಿಂಗಾಗೋದ್ರೆ ಏನೋ ಕಣಪ್ಪ ಈ ಹುಡುಗರು. ಹಾಂ, ಅಲ್ಲ, ಅಪ್ಪ ಅವಂಗಾದ್ರೂ ಫೋನ್ ಮಾಡಿ ಚೆಂದಾಗಿದ್ದೀರಾ ಏನು ಅಂತವ ವಿಚಾರಿಸಿದ್ರೆ ನಮಗೂ ಒಂದಿಟ್ಟು ನೆಮ್ಮದಿ ಅಲ್ವೇ? ಹಾಂ, ಅವರು ಚಂದಾಗವ್ರೆ ಏನು ಅಂತವ ತಿಳ್ಕೊಬೋದಪ್ಪ. ಏ, ಈಗಿನ ಕಾಲದಲ್ಲಿ ಹಿಂಗೆ ಆಡ್ತಾರಪ್ಪ ಇವರಿಬ್ರುವೆ. ಹಾಂ, ಫೋನ್ ಇಲ್ವೇ? ಹಾಂ, ಸುಮ್ಮ ಸುಮ್ಮನೆ ಫೋನ್ ಇಟ್ಕೊಂಡು ಕೂತಿರ್ತಾರೆ. ಅಂಥದ್ರಾಗೆ ಅಪ್ಪ ಅವಂಗೆ ಒಂದು ಫೋನ್ ಮಾಡೋಕ್ಕಾಗಕ್ಕಿಲ್ಲ ನೋಡು ಅವ್ನಿಗೆ. ಅದು ಏನು ಮಾಡ್ತಾನೆ ಏನು ಅಂತವ ಕೇಳೋಣ, ಒಂದಿಟ್ಟು ಫೋನ್ ಮಾಡವ ನೋಡೋಣ. ಏ ಸರಿ ಇರಿಯತ್ತೆ, ಮಾಡ್ತೀನಿ. ಹಂಗಲ್ಲ ಕಣತೆ, ಅದೇನಂದರೆ ಪಾಪ ಆ ಅಕ್ಕ ಐತಲ್ಲ, ಹಾಂ, ಅಕ್ಕನೂ ಒಂದಿಟ್ಟು ಕೆಲಸ ಮಾಡ್ತಿರ್ತದೆ. ಹಾಂ, ಅದೇನೋ ವರ್ಕ್ ಫ್ರಮ್ ಹೋಮ್ ಅಂತೆ. ಹಂಗಂದ್ರೆ ಮನೆಯಿಂದನೇ ಅಲ್ಲಿ ಆಫೀಸ್ಗೆ ಹೋಗಿ ಕೆಲಸ ಮಾಡ್ತಾರಲ್ಲ, ಅದು ಮನೆಯಿಂದನೇ ಮಾಡೋದು. ಹ್ಞೂ, ಕುತ್ಕೊಂಡು ಮನೇಲಿಯೇ ಮಾಡ್ತಿರ್ತದೆ ಕಣತೆ. ಆಮೇಲೆ ಆ ಮೀಟಿಂಗು ಪಾಟಿಂಗು ಅಂತೆಲ್ಲವ ಇಟ್ಕೊಂಡಿರ್ತಾರೆ ಕಣತೆ. ಹಾಂ, ಅಲ್ಲೆಲ್ಲವ ಮಧ್ಯೆ ಮಧ್ಯೆ ಎಲ್ಲವ ಫೋನ್ ಬಂದರೆ ಬೈತಾರೆ. ಅದಕ್ಕೆ ಅಕ್ಕ ಫೋನ್ ಯಾರಿಗೂ ಮಾಡೋಕ್ಕಿಲ್ಲ, ಅವ್ರ ಮನೆಗೂ ಮಾಡೋಕ್ಕಿಲ್ಲ ಕಣತೆ. ಇಲ್ಲಿ ಬಂದಾಗ ನಾನು ನೋಡಿದ್ದೀನಲ್ಲ, ಯಾವಾಗಲೂ ಪಾಪ ಕೆಲಸ ಮಾಡ್ಕೊಂಡು ಕೂತಿರ್ತದೆ ಪಾಪ. ಹ್ಞೂ, ಅಯ್ಯೋ, ಅವರಂತೂ ಆಫೀಸ್ನವರು ನೂರು ಸರಿ ಕಾಲ್ ಮಾಡ್ತಾರೆ ಕಣತೆ. ಅವಾಗವಾಗ ಫೋನ್ ಮಾಡೋದು, ಕೇಳೋದು, ಏನು ಮಾಡ್ತಾಯಿದ್ದೀರಾ, ಎಷ್ಟು ಕೆಲಸ ಮಾಡಿದ್ರಿ ಅಂತಿಲ್ವ. ಅಯ್ಯೋ, ಊರಿಗೆ ಬಂದಾಗಂತೂ ಪಾಪ ಪರ್ದಾಡೋಯ್ತದೆ. ಇಲ್ಲಿ ಬೇರೆ ನಮ್ಮದು ನೆಟ್ವರ್ಕು ಸರಿಯಾಗಿ ಸಿಗೋಕ್ಕಿಲ್ವಲ್ಲ, ಅದಕ್ಕೂ ಅದಕ್ಕೂ ಪಾಪ. ಅಯ್ಯೋ, ನನಗಂತೂ ಹೊಟ್ಟೆಲ್ಲ ಉರಿತದ ಕಣತೆ. ಅದು ಯಾಕೆ ಅಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡಬೇಕು ಅಂತೀನಿ. ಹಾಂ, ನಮ್ಗಳಂಗೆ ಹಳ್ಳಿಗಿಳಿಲಿ ಬಂದಿದ್ದು ಆ ಒಂದಿಟ್ಟು ಕೂಲಿ ಕೆಲಸ ಮಾಡ್ಕೊಂಡಿದ್ರೆ ಆಗಕ್ಕಿಲ್ವೇನತೆ. ಅಯ್ಯೋ, ಏನೋ ಬಿಡಿ, ಹೋಗ್ಲಿ. ಹಾಂ, ಅಷ್ಟೊಂದು ಓದರಲ್ಲ, ಹಾಂ, ಕೆಲಸ ಮಾಡಲೇಬೇಕು ಅನಿಸ್ತದೆ. ಏನು ಮಾಡೋಕ್ಕಾಯ್ತದೆ? ನನ್ನಂಗೆ ದಡ್ಡ ಗಡ್ಡಿ ಆದರೂ ಇದ್ದಿದ್ರೆ ಹೋಗ್ಲಿ ಬಿಡು, ನನಗೆ ಯಾರು ಕೆಲಸ ಕೊಟ್ಟರು ಅಂತವ ಸುಮ್ಮನೆ ಆಯ್ತಿತ್ತು. ಹಾಂ, ಈಗ ಓದ್ಕೊಬಿಟ್ಟೈತೆ ಬೇರೆಯಾ, ಹಾಂ, ಕೆಲಸ ಮಾಡಲೇಬೇಕಲ್ವೇ ಪಾಪ ಅಕ್ಕ. ಹೋಗ್ಲಿ ಬಿಡಿಯತೆ, ಏನು ಮಾಡೋಕ್ಕಾಯ್ತದೆ. ಹಾಂ, ಅವ್ರವ್ರ ಹಣೆ ಬರ ಹೆಂಗೆ ಹೆಂಗೆ ಹಂಗೆ ಮಾಡ್ಕೊಂಡು ಹೋಗ್ಬೇಕಾಯ್ತದೆ ಅಲ್ವೇ? ಹಾಂ, ಇರಿ ಫೋನ್ ಮಾಡಿಕೊಡ್ತೀನಿ, ಅದೇನು ಅಂತವ ಒಂದಿಟ್ಟು ಕೇಳೋಣಂತೆ.
ಹ್ಞೂ ಕಣವ, ಮಾಡೊಂದಿಟ್ಟ ಫೋನ್ನ. ಅವ ಐದಂಗೆ ಐತೆ. ಹಾಂ, ಒಂದು ಫೋನ್ ಮಾಡೋಕ್ಕಿಲ್ಲ ಏನಿಲ್ಲ, ಅವಂದೇ ರಾಜ್ಯಭಾರ ಅಂದ್ಕೊಬಿಟ್ಟವನಿ. ಹಾಂ, ಮಾಡಿಲ್ ಫೋನ್ನ ಕೊಡಿಲ್ಲ ನನಗೆ.
ಹಲೋ ಹಲೋ ಬಾವರೇ, ಏನು ಮಾಡ್ತಾಯಿದ್ದೀರಿ? ಚೆನ್ನಾಗಿದ್ದೀರಾ?
ಹೌದೌದು ಕಣಮ್ಮ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಕಣ್ ಬಾವರೇ, ಎಲ್ಲ ಚಂದಾಗವ್ರೆ. ಅತ್ತೆನೂ ಮಾವನೂ ಏಟೊಂದು ದಿನ ಆಯ್ತಲ್ಲ ನೀವು ಫೋನ್ ಮಾಡಿ, ಅದಕ್ಕೆ ಫೋನ್ ಮಾಡಿಕೊಡು ಒಂದಿಟ್ಟು ಮಾತಾಡ್ತೀನಿ ಅಂತಂದರು. ಅದಕ್ಕೆ ಮಾಡಿದೆ ಬಾವರೇ. ಅಕ್ಕರ್ ಚೆನ್ನಾಗವ್ರಾ? ಹಾಂ, ಪಾಪ ಪಾಪ ಹೆಂಗೈತೆ?
ಚೆನ್ನಾಗವ್ರು ಚೆನ್ನಾಗವ್ರು ಕಣಮ್ಮ, ಎಲ್ಲ ಚೆನ್ನಾಗವ್ರೆ. ನಿಮ್ಮ ಅಕ್ಕನೂ ಚೆನ್ನಾಗವಳೆ, ಪಾಪನೂ ಚೆನ್ನಾಗವಳೆ. ಅಯ್ಯೋ, ಅವಳಿಗಂತೂ ಪಾಪ ಆಫೀಸ್ ಕೆಲಸ ಮಾಡ್ಕೊಂಡು ಆ ಪಾಪನ ನೋಡ್ಕೊಳ್ಳೋದೇ ಆಗೈತೆ. ಹಾಂ, ಅವಳಂತೂ ನಮ್ಮ ಪಾಪಂತೂ ಒಂದು ಈಟು ಕೈ ಬಿಡೋಕ್ಕಿಲ್ಲ ಅಂತಾಳೆ. ಅವಳೊಬ್ಬಳೇ ಇರ್ತಾಳಲ್ಲ ಮನೇಲಿ, ಸುಮ್ಮನೆ ಇರೋದಿಲ್ಲ. ಯಾವಾಗಲೂ ಜೊತೆಗೆ ಇರಬೇಕು ಅಮ್ಮ ಅಂತ ಆಡ್ತಿರ್ತಾಳೆ. ಇನ್ನೇನು ಮಾಡೋಕ್ಕಾಗುತ್ತೆ, ಹೆಂಗೋ ಮಾಡ್ಕೊಂಡು ಹೋಗ್ತಾವಳೆ ಕಣಮ್ಮ. ನೀವೆಲ್ಲ ಚೆನ್ನಾಗಿದ್ದೀರ ತಾನೇ? ಹಾಂ, ಸೀನಪ್ಪ ಹೆಂಗವನೆ? ಇನ್ನು ಕುಡಿತಾವನೆ ಏನು? ಕುಡಿಯೋದು ಗಿಡಿಯೋದು ನಿಲ್ಸವನು? ಹಾಂ, ಮಂಜ ಮಂಜ ಚೆನ್ನಾಗವನಾ? ಎಲ್ಲ ಚೆನ್ನಾಗಿದ್ದೀರ ತಾನೇಯಾ?
ಹ್ಞೂ ಕಣ್ ಬಾವರೇ, ನಾವೆಲ್ಲ ಚಂದಾಗಿದ್ದೀವಿ. ಅಯ್ಯೋ ಬಾವರೇ, ನಿಮ್ಮ ತಮ್ಮಂದು ಏನು ಕೇಳ್ತೀರಾ? ಹಾಂ, ಅವ್ರು ಯಾವಾಗಲೂ ಇದ್ದಿದ್ದೆ ಅಲ್ವಾ ಬಾವರೇ. ಹಾಂ, ಕುಡಿಯೋದಂತವೇ ಇನ್ನೂ ನಿಲ್ಸಿಲ್ ಬಿಡಿ ಅವರು. ಹಾಂ, ಏನೋ ಒಂದೀಟ್ ಕಡಿಮೆ ಮಾಡವ್ರಿ. ನಾವೇ ಏ ಮಂಜ ಶಬರಿಮಲೆಗೆ ಹೋಯ್ತೀನಿ ಅಂತ ಹೋಗವನಿ. ಹಾಂ, ಅವನ ಜೊತೆಲಿ ಕಣ್ಸ್ಬಿಡೋಣ, ಅವಾಗ ಎಣ್ಣೆನಾದರೂ ಬಿಡ್ತಾರೆ ಅಂತ ಪ್ಲಾನ್ ಮಾಡ್ದೋ ಬಾವರೇ. ಏನು ಮಾಡೋದು, ಒಪ್ಲೇ ಇಲ್ಲ ಹೋಗೋಕ್ಕೆ. ಆವಾಗೆಲ್ಲ ಹೋಯ್ತಾ ಇದ್ರಲ್ಲ ಬಾವರೇ, ನಿಮ್ಗೆ ಗೊತ್ತಲ್ಲ, ಶಬರಿಮಲೆಗೆ ಹೋಯ್ತಿದ್ರಲ್ಲ, ಹಾಗೆ ಹೋಯ್ತಾರೇನೋ ಈ ಸತಿನೂ ಅಂತವ ನಾವೆಲ್ಲರೂ ಪ್ಲಾನ್ ಮಾಡ್ಕೊಂಡು ಆ ಮಂಜುನ ಜೊತೆಲಿ ಯಾರೂ ಇಲ್ಲ ಕಣ್ರಿ, ಹೋಗಿ ಹೋಗಿ ಅಂತ ಹಿಂಸೆ ಮಾಡ್ದು. ಆಗ್ಲೂ ಬಗ್ಲಿಲ್ಲ ನೋಡಿ ನಿಮ್ಮ ತಮ್ಮ. ಗೊತ್ತಾಗೋಯ್ತದೆ ಇಂಥ ವಿಷಯಗಳೆಲ್ಲವ ನಿಮ್ಮ ತಮ್ಮಂಗೆ. ಹಾಂ, ಅದಕ್ಕೆ ಮಂಜು ಒಬ್ಬನೇ ಹೋಗಿ ಬರ್ತೀನಿ ಅಂತಂದ ಬಾವರೇ, ಅವನನ್ನು ಕಳ್ಸಿವ್ನಿ.
ಅಯ್ಯೋ ಅಯ್ಯೋ, ಹೌದೇನಮ್ಮ? ಶಬರಿಮಲೆಗೆ ಹೋಗೋಣ? ಪರವಾಗಿಲ್ಲ ಕಣಮ್ಮ. ಹಾಂ, ಅವನುವೇ ಶಬರಿಮಲೆಗೆ ಹೋಗೋಷ್ಟು ದೊಡ್ಡವನಾಗೋದ ನೋಡು. ಅಲ್ಲ ಕಣಮ್ಮ, ಒಬ್ರನ್ನೇ ಕಳ್ಸಿದಿರಲ್ಲ, ಬೇರೆ ಯಾರನ್ನಾರು ಕಳ್ಸತ್ತಾನೆಯ? ಹಾಂ, ಒಬ್ಬೊಬ್ರನ್ನೇ ಮಕ್ಳು ನಂಗೆ ಕಳ್ಸಾರ? ಯಾರು ಹೋಗೋರೆ ಜೊತೆಗೆ? ಹಾಂ, ಯಾರಾದರೂ ಒಬ್ರು ಜವಾಬ್ದಾರಿ ತೊಗೊಂಡು ಹೋಗ್ಬೇಕು. ಮಕ್ಳನ್ನ ಹಂಗೆಲ್ಲ ಒಬ್ಬೊಬ್ರನ್ನೇ ಕಳಿಸ್ಬಾರ್ದು ಕಣಮ್ಮ.
ಏ, ಇಲ್ಲ ಕಣ್ರಿ ಬಾವರೇ, ನಮ್ಮ ಇವನು ಪ್ರಜ್ವಲ ಗೊತ್ತಲ್ಲ ನಿಮಗೆ? ಹಾಂ, ನಮ್ಮ ಮಂಜುನ ಜೊತೆಲಿ ಆಟ ಆಡೋಕೆ ಬರ್ತಿದ್ನಲ್ಲ ವೈದ. ಹಾಂ, ಅದೇ ಪಕ್ಕದ ಬೀದಿಲಿ ಅವರಲ್ಲ, ಏ ಅವ್ರ ಅಪ್ಪ ಏನುವೇ ಮಾಲೆ ಹಾಕೋರಿ. ಹಾಂ, ಪ್ರಜ್ವಲ, ಆಮೇಲೆ ಸುನೀಲ, ಅವ್ನ ಫ್ರೆಂಡ್ ಇನ್ನೊಬ್ಬ, ಆ ಮೂರು ಜನನೂ ಇವ್ರ ಜೊತೆಗಾರರಲ್ವೇ? ನೀವು ನೋಡಿದ್ದೀರಲ್ಲ ಮೂರು ಜನನೂ. ಅವ್ರು ಮೂರು ಜನನೂ ಹೋಗೋರೆ. ಹಾಗೆ ಪ್ರಜ್ವಲರ ಅಪ್ಪನೂ ಹೋಗೋರೆ. ಅವರೇ ಹೇಳಿದ್ರು, ನಾನು ಕರ್ಕೊಂಡು ಹೋಗ್ತೀನಿ ಕಣಮ್ಮ ಕಳಿಸು ಅಂತವ. ಇನ್ನೇನು ಮಾಡೋದತ್ತಾಗಿ ಆಟ ಮಾಡ್ತಾಯಿದ್ದೆ ಕಣ್ ಬಾವರೆ, ಕೇಳ್ತಾನೆ ಇಲ್ಲ. ಆ, ಈಗಂತೂ ಹುಡುಗ ಬೋ ಆಟ ಕಲ್ತ್ಕೊಬಿಟ್ಟವನಿ, ಮುಂಚೆ ಹಂಗಿಲ್ಲ ಬಿಡಿ. ಅದಕ್ಕೆ ಅತ್ತಾಗಿ ಇನ್ನೇನು ಮಾಡೋದು, ಹೋಗ್ಬಿಟ್ಟು ಬಾರ್ಲಾ ಅತ್ತೆಗೆ ಅಂತವ ನಾನು ಅಂದೆ. ಅಯ್ಯೋ, ಅತ್ತೆನೂ ಒಪ್ಕೋತಿರ್ಲಿಲ್ಲ ಮುಂಚೆ. ಇನ್ನೇನು ಮಾಡೋದು, ಅವನು ಅಳ್ತಿದ್ದ ಬೇರೆಯಾ. ಇನ್ನು ಪ್ರಜ್ವಲರ ಅಪ್ಪನ ಕೈಲೆಲ್ಲ ಏಳಿಸ್ತಾ ಕರ್ಕೊಬಂದು, ಹಾಂ, ಅದಕ್ಕೆ ಇನ್ನೇನು ಮಾಡೋದತ್ತಿಗೆ ಅಂತವ ಕಳಿಸ್ಬಿಟ್ಟು ಬಾವರಿ. ಹುಷಾರಾಗಿ ಹೋಗೋರಂತೆ, ಫೋನ್ ಮಾಡಿದ್ರು. ಹಾಂ, ನಾಳೆ ಏನೋ ದರ್ಶನ ಆಗ್ಬೋದು ಅಂತ ಹೇಳೋರೆ. ದರ್ಶನ ಮುಗಿಸ್ಕೊಂಡು ಆಮ್ಯಾಕೆ ಅದೆಲ್ಲೆಲ್ಲೋ ಹೋಗಿ ಬರ್ತಾರಂತೆ ಒಂದೀಟು. ಹಾಂ, ಆ ಮುರುಡೇಶ್ವರ ಅಲ್ಲಿ ಇಲ್ಲಿ ಎಲ್ಲವ ಹೋಗಿ, ಆ ಬೀಚ್ ಗೀಚ್ಗೆಲ್ಲ ಹೋಗಿ ಬರ್ತೀವಿ ಅಂತ ಹೇಳೋರೆ. ಹಾಂ, ಅಲ್ಲಿಗೆ ಹೋಗಿ ಬರ್ತಾರೆ ಬಾವರೆ.
ಓ ಸರಿ ಸರಿ ಕಣಮ್ಮ, ಬಿಡು, ಒಳ್ಳೇದಾಯ್ತು. ಹೆಂಗೋ ಅವ್ರ ಅಪ್ಪನಂಗೆ ಆಗಿಲ್ಲ ಬಿಡು ಮಗ. ಹಾಂ, ನಿನ್ನ ಬುದ್ಧಿ ಕಲ್ತ್ಕೊಬಿಟ್ಟವನು ಹೆಂಗೋ, ದೇವ್ರು ದಿನ್ರು ಅಂತ ಎಲ್ಲವ. ಹಾಂ, ಭಕ್ತಿ ಎಲ್ಲ ಇಟ್ಕೊಂಡವನೆ, ಪರವಾಗಿಲ್ಲ. ಹಾಂ, ಇಷ್ಟಿದ್ರು ಸಾಕು ಕಣಮ್ಮ. ಹ್ಞೂ, ಗಂಡು ಮಕ್ಕಳು ಇಷ್ಟು ಜವಾಬ್ದಾರಿಯಿಂದ ಇದ್ದರೆ ಅಷ್ಟೇ ಸಾಕು. ಸರಿ ಕಣಮ್ಮ, ಆಯಿತು. ಆಮೇಲೆ ಬೀಚ್ ಗೀಚಲ್ಲೆಲ್ಲ ಹೋದಾಗ ಹುಷಾರಾಗಿರ ಹೇಳು, ಫೋನ್ ಮಾಡು. ಹಾಂ, ಫೋನ್ ಮಾಡಿ ಹೇಳು, ಹುಷಾರಾಗಿರಪ್ಪ, ಎಲ್ಲೆಲ್ಲೂ ಆಟ ಆಡೋಕೆ ಹೋಗ್ಬೇಡ. ಮೊದಲೇ ಅವ್ನು ತುಂಟ ಬೇರೆ, ಹಾಂ, ತಲಾಟೆ ಮಾಡ್ತಿರ್ತಾನೆ, ಅಲ್ಲಿ ಇಲ್ಲಿ ಹೋಗೋದು ಎಲ್ಲ ಮಾಡ್ತಾನೆ, ಅಲ್ಲೆಲ್ಲ ಹೋಗ್ಬಾರ್ದು ಕಣಪ್ಪ ಅಂತ ಎಲ್ಲ ಹೇಳು. ಆಮೇಲೆ ಬೀಚಲ್ಲಿ ನೀರು ಬೇರೆ ಜಾಸ್ತಿ ಬರ್ತಿರುತ್ತೆ, ಹಾಂ, ಅದೆಲ್ಲ ನೋಡ್ಕೊಂಡು ಆಟ ಆಡೋಕೆ ಹೇಳಪ್ಪ ಒಂಚೂರು, ಆಯ್ತೇನಮ್ಮ? ಹಾಂ.
ಹ್ಞೂ ಕಣ್ ಬಾವರೆ, ಆಯಿತು ಹೇಳ್ತೀನಿ. ಆ, ಸರಿ ಕಣ್ ಬಾವರೆ, ಹೇಳ್ತೀನಿ. ಇನ್ನೇನು ಬಾವರೆ, ಎಲ್ಲ ಆರಾಮಾಗಿದ್ದೀರಾ?
ಹ್ಞೂ ಕಣಮ್ಮ, ಎಲ್ಲ ಆರಾಮಾಗಿದ್ದೀವಿ. ಇಲ್ಲೊಂಚೂರು ಆಫೀಸಲ್ಲಿದ್ದೆ ಕಣಮ್ಮ ನಾನು, ಅದಕ್ಕೆ ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ. ಅಮ್ಮಂಗೂ ಅಪ್ಪಂಗೂ ಹೇಳ್ಬಿಡು ಸಂಜೆ ಹಂಗೆ ಮಾಡ್ತೀನಿ ಅಂತ. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಿತ್ತು ನೋಡು. ನಾನು ಹೊಸ ಮನೆ ತಗೊಂಡಿದ್ದೀನಿ ಬೆಂಗಳೂರಲ್ಲಿ. ಒಂದು ಅಪಾರ್ಟ್ಮೆಂಟ್ ಥರ ಇತ್ತು, ಅದಕ್ಕೆ ಚೆನ್ನಾಗಿರೋ ಬೆಲೆಗೆ ಸಿಕ್ತು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಲೋನ್ ಹಾಕ್ಸ್ಬಿಟ್ಟು ತಗೊಬಿಟ್ಟಿದ್ದೀನಿ ಕಣಮ್ಮ ಹೊಸ ಮನೆ. ಹಾಂ, ಇನ್ನು ಈ ಭಾನುವಾರ ಐತಲ್ಲ, ಭಾನುವಾರ ಒಂದಿಟ್ಟು ಹಾಲು ಉಗ್ಸೋದೆಲ್ಲ ಐತೆ. ಹಾಂ, ಇನ್ನೇನು ಜೋರಾಗೇನು ಗೃಹಪ್ರವೇಶ ಎಲ್ಲ ಏನು ಮಾಡಲ್ಲ ನಾನು. ಹಾಂ, ಒಂಚೂರು ಹಾಲು ಉಗ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ವಂಗೆ ಯಾವುದಕ್ಕೂ ಹೇಳಿರು, ಹಾಂ ಹಾಲು ಉಗ್ಸೋಕೆ ಹೋಗ್ಬೇಕಂತೆ ಅತ್ತೆ ಅಂತವ ಹೇಳು. ಸಂಜೆ ಒಂದು ಮಾತು ಹೇಳ್ತೀನಿ ನಾನು, ಆಯ್ತೇನಮ್ಮ? ಹಾಂ, ಹೇಳಿರು ನೀನು, ಅಮ್ಮ, ಹಾಂ ಅಪ್ಪ ಎಲ್ಲ ಬರಬೇಕು. ಸೀನಪ್ಪ ಬಂದರೆ ಅವನು ಕರ್ಕೊಬನ್ನಿ. ಹಾಂ, ಎಲ್ಲರೂ ಬಂದು ಹ್ಞೂ ಆಶೀರ್ವಾದ ಮಾಡಿ, ಅವ್ವ ಅವಪ್ಪ ಎಲ್ಲ ಬಂದು ನಮ್ಮ ಮನೆಗೆ ಆಶೀರ್ವಾದ ಮಾಡಿ ಹೋಗಬೇಕು. ಹಾಂ, ಆಯ್ತೇನಮ್ಮ? ಹೊಸ ಮನೆ ತಗೊಂಡಿದ್ದೀನಿ, ಹಾಲು ಉಗ್ಸೋದು ಇಟ್ಕೊಂಡಿದ್ದೀನಿ. ಆಮೇಲೆ ಹೇಳಿಲ್ಲ ಬಾವರು ಅಂತ ಬೇಜಾರು ಮಾಡ್ಕೋಬೇಡ, ಈಗಲೇ ಹೇಳ್ತಾ ಇದ್ದೀನಿ. ಒಂಚೂರು ಕೆಲಸದಲ್ಲಿದ್ದೀನಿ ಕಣಮ್ಮ. ಆಮೇಲೆ ಆ ಶಿಫ್ಟಿಂಗ್ ಗಿಫ್ಟಿಂಗ್ ಎಲ್ಲ ಒಂಚೂರು ನಡೀತೈತೆ, ಹೊಸ ಮನೆ ಅಲ್ವಾ, ಅದು ಇದು ಸಾಮಾನು ತಗೊಳ್ಳೋದು ಎಲ್ಲ ಐತೆ, ಅದಕ್ಕೆ ಒಂದು ಈಟು ಬ್ಯುಸಿಯಾಗಿ ಹೋಗಿದ್ದೀನಿ. ಹ್ಞೂ ಆಯಿತಾ? ಆಮೇಲೆ ಫೋನ್ ಮಾಡಿಲ್ಲ ಇನ್ನೊಂದ್ಸರಿ ಬಾಬಾರು ಅಂತ ಅನ್ಕೋಬೇಡ. ಆದರೆ ಅಪ್ಪಂಗೂ ಅಮ್ಮಂಗೂ ರಾತ್ರಿ ಮಾಡ್ತೀನಿ, ಇಲ್ಲ ಅಂದರೆ ನೀನೇ ಹೇಳಿ ಭಾನುವಾರ ಕರ್ಕೊಬರ್ಬೇಕು. ಹಾಂ, ನಿಂದೇ ಜವಾಬ್ದಾರಿ ಕಣಮ್ಮ, ಈಗಲೇ ಹೇಳ್ತಾ ಇದ್ದೀನಿ ನೋಡು.
ಓ ಹೌದೇನು ಬಾವರೆ, ಆಯ್ತು ಕಣ್ ಬುಡಿ ಬಾವರೆ. ಬರ್ತೀವಿ ಬುಡಿ, ನಾ ಬರ್ದಂಗೇನು ಬರ್ತೀವಿ. ಇನ್ನೇನು ಮಾವನು ಕರ್ಕೊಬತ್ತೀವಿ ನೋಡೋಣ. ನನಗೂ ಅತ್ತಿಗೆ ಇಬ್ಬರಿಗೆ ಆದರೆ ದಾರಿ ಎಲ್ಲ ಗೊತ್ತಾಗಕ್ಕಿಲ್ಲ ಕಣ್ ಬಾವರಿ. ಅಲ್ಲಿ ಬೆಂಗ್ಳೂರ್ನಾಗ ಹೆಂಗೆ ಬರುತ್ತೆ ಏನು ಅಂತವ. ಎಲ್ಲಿಗೆ ಬರ್ಬೇಕು ಹೇಳ್ರಿ, ಈಗಲೇ ಹೇಳ್ಬಿಡ್ರಿ. ಆಮೇಲೆ ನೀವು ಫೋನ್ ಮಾಡಲಿಲ್ಲ ಅಂದರೆ ನಮ್ಗೆ ಗೊತ್ತಾಗಕ್ಕಿಲ್ಲ ಹೆಂಗೆ ಬರ್ಬೇಕು ಏನು ಅಂತವ.
ಜಾಸ್ತಿ ದೂರ ಏನಿಲ್ಲ ಕಣಮ್ಮ, ಇಲ್ಲೇ ಕೆಂಗೇರಿಲಿ ಮಾಡಿದ್ದೀನಿ ಮನೇನ. ಆ ಸಿಟಿ ಒಳಗೇನು ಹೋಗಂಗಿಲ್ಲ. ನಮ್ಮ ತಿಪಟೂರಿಂದ ಕೆಂಗೇರಿಗೆ ಒಂದು ಏಳು ಕಾಲ್ದು ಎಂಟು ಗಂಟೆಗೆ ಒಂದು ಟ್ರೈನ್ ಬರುತ್ತೆ ನೋಡಿ, ವಿಚಾರಿಸ್ಕೊಳ್ಳಿ. ಹಾಂ, ಯಾರನ್ನಾದ್ರೂ ಅಲ್ಲೇ ಅಕ್ಕಪಕ್ಕದವ್ರನ್ನ ಕೇಳಿ, ಗೊತ್ತಿರುತ್ತೆ ಅವ್ರಿಗೆ ಟ್ರೈನು. ಅದು ಡೈರೆಕ್ಟಾಗಿ ಕೆಂಗೇರಿಗೆ ಬರುತ್ತೆ. ಅದಕ್ಕೆ ಬಂದುಬಿಟ್ರೆ ನೀವು ಏಳು ಕಾಲ್ದಲ್ಲ, ಇನ್ನೂ ಬೇಗನೆ ಬರುತ್ತೆ ಅನ್ಸುತ್ತೆ, ಐದು ಗಂಟೆ ಟ್ರೈನು. ಅದೇ ಇದು ಗೋಲ್ ಗುಂಬಜ್ ಟ್ರೈನು ಏನೋ ಐತಲ್ಲವ, ಹಾಂ ಆ ಟ್ರೈನ್ ನೋಡು ಕರೆಕ್ಟಾಗಿ ಕೆಂಗೇರಿಗೆ ಬರುತ್ತೆ ಎಂಟೂವರೆ ಹಂಗೆ. ಹಾಂ, ಎಂಟರಿಂದ ಒಂಬತ್ತು ಏಳುವರೆ ಹಾಲು ಉಗ್ಸೋಕ್ಕೆ ಟೈಮಿಂಗು. ಆ ಟೈಮಿಂಗ್ ಒಳಗೆ ನೀವು ಬಂದುಬಿಡ್ತೀರಾ ನೋಡಿ. ಆ ಕೆಂಗೇರಿ ತವ ಇಳಿದ ಮೇಲೆ ಒಂದು ಫೋನ್ ಹಾಕವ ನನಗೆ. ಹ್ಞೂ, ನಾನು ಗಾಡಿ ಕಳಿಸ್ತೀನಿ, ಇಲ್ಲ ಆಟೋ ಏನಾದರೂ ಬುಕ್ ಮಾಡಿಕೊಡ್ತೀನಿ. ಹಾಂ, ನೀವಿಬ್ಬರೂ ಬಂದ್ಬಿಡೋರಂತೆ. ಒಟ್ಟಿನಲ್ಲಿ ಕೆಂಗೇರಿಗೆ ಬಂದ್ಬಿಡಿ ಐದು ಗಂಟೆಗೆ ಹತ್ತಿ ಅಲ್ಲಿ ತಿಪಟೂರಲ್ಲಿ. ಮಾಮೂಲಿ ಐದು ಗಂಟೆ ಟ್ರೈನ್ ಐತಲ್ಲ, ನಾವು ಅವಾಗವಾಗ ಬೆಂಗ್ಳೂರಿಗೆ ಬರ್ತಿದ್ರಲ್ಲ ನೀವು, ಅವಾಗ ನೋಡಿದ್ದೀರಲ್ಲ ಆ ಟ್ರೈನ್ನ. ಆ ಟ್ರೈನಿಗೆ ಹತ್ತಿದ್ರೆ ನೀವು ಇನ್ನು ಇಲ್ಲಿ ಕೆಂಗೇರಿಗೆ ಎಂಟು ಗಂಟೆ ಹಂಗೆ ಇಳಿದು ಬಿಡ್ತೀರಾ. ಹಾಂ, ಅಲ್ಲಿ ಇಳಿದು ಈ ಕಡೆಗೆ ಬರೋ ಅಷ್ಟರಲ್ಲಿ ಎಂಟು ಎಂಟೂವರೆ ಆಗುತ್ತೆ. ಹಾಲು ಉಗ್ಸೋ ಟೈಮ್ಗೆ ಸರಿಯಾಗಿ ಬರ್ತೀರಾ. ಹ್ಞೂ, ಆಯಿತಾ?
ಹಾಂ ಸರಿ ಕಣ್ ಬಾವರೆ, ಆಯಿತು. ಹಂಗಾರೆ ಐದು ಗಂಟೆ ಟ್ರೈನ್ಗೆ ಓಡ್ತೀವಿ. ಹಾಂ ಸರಿ ಬಾವರೆ, ನೀವು ಹುಷಾರು ಬಾವರೆ. ಹಾಂ ಎಲ್ಲ ಕೆಲಸ ಎಲ್ಲವ ನೀಟಾಗಿ ಮಾಡ್ಕೊಳ್ಳಿ. ನಾವು ಬಂದಮೇಲೆ ಎಲ್ಲವ ಎತ್ತಿರ್ತೀವಿ ಬಾವರೆ, ಸಾಮಾನೆಲ್ಲವ. ನೀವು ಅಕ್ಕರುವೆ ತ್ರಾಸ ತಗೋಬೇಡಿ. ಹಾಂ ನಾವು ಬರ್ತೀವಿ ಬಿರ್ನಿಯ, ಆಯಿತಾ ಬಾವರೆ? ಎಂಟು ಗಂಟೆಗೆ ಬರ್ತದೆ ಅಂತ ಹೇಳಿದ್ದೀರಲ್ಲ, ಬಂದು ಒಂದು ಫೋನ್ ಮಾಡ್ತೀನಿ ಬಾವರೆ. ಅಲ್ಲಿಂದ ಹೆಂಗೆ ಬರೋದು ಅಂತ ಗೊತ್ತಾಗಕ್ಕಿಲ್ಲ, ಆಟೋ ಗೀಟೋ ಏನಾದರೂ ಕಳಿಸಿ ಬಾವರೆ.
ಹಾಂ ಸರಿ ಕಣಮ್ಮ, ಆಯಿತು. ಹಾಂ, ಅವೆಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ. ಹಾಂ, ನೀವು ಬಂದು ಫೋನ್ ಹಾಕಿ, ಆಯಿತಾ?
ಹಾಂ ಸರಿ ಕಣ್ ಬಾವರೆ, ಆಯಿತು ಬರ್ತೀವಿ ಬಿಡಿ. ಹ್ಞೂ ಅತ್ತೆ ಮಾವರು ಇಬ್ರಿಗೂ ಹೇಳ್ಕೊಂಡು ಕರ್ಕೊ ಬರ್ತೀನಿ. ಹಾಂ ಮಾವ ಬರಲಿಲ್ಲ ಅಂದ್ರೂ ನಾನು ಅತ್ತೆ ಆದರೂ ಬರ್ತೀವಿ, ಆಯ್ತಾ ಬಾವರೇ?
ಹಾಂ ಸರಿ ಕಣಮ್ಮ, ಆಯಿತು. ಅಯ್ಯೋ ಅಪ್ಪಯ್ಯ ಇನ್ನೆಲ್ಲಿ ಬರುತ್ತೆ, ಹೊಲದ ಕೆಲಸ ಅದು ಇದು ಅಂತವೆಲ್ಲ ಹೇಳುತ್ತೆ. ಹಾಂ ಇರಲಿ ತಗೋ. ಹಾಂ ಇನ್ನೊಂದ್ಕಿತ ಬಂದು ಹೋಗ್ಲಿ ಅಪ್ಪಯ್ಯ ತೀರಾ. ಹಾಂ ನೀನು ಅಮ್ಮನೂ ಇಬ್ಬರು ಬಂದ್ಬಿಡಿ. ಹಾಂ ಹುಷಾರಾಗಿ ಬರಬೇಕು ಆಮೇಲೆ. ಹಾಂ ಐದು ಗಂಟೆಗೆ ಯಾರ ಕೈಲಾದ್ರೂ ಬಿಡಿಸ್ಕೊಳ್ಳಿ ಅಲ್ಲಿಂದವಾ. ಹಾಂ ಯಾವ್ದಾದ್ರು ಗಾಡಿ ಗಿಡಿಲಿ ಅಲ್ಲೇ ಯಾರಾದರೂ ಇದ್ದರೆ ಬಿಡಿಸ್ಕೊಳ್ಳಿ. ಸೀನಪ್ಪ ಬಂದು ಕರ್ಕೊಬರ್ರಮ್ಮ. ಹಾಂ ನೋಡೋಣ ಸೀನಪ್ಪ ಬತ್ತಾನೇನು.
ಏ ಬೇಡ ಸುಮ್ಮನಿರಿ ಬಾವರೇ, ಅಲ್ಲಿ ಬಂದು ಆಮೇಲೆ ಅಲ್ಲುವೆ ನಾನು ಕುಡಿಯಕ್ಕೆ ಬೇಕು ಅಂದ್ಕೊಂಡು ಅಲ್ಲೆಲ್ಲ ರಂಪ ರಾಮಾಯಣ ಎಲ್ಲ ಮಾಡೋರು ಬಾವರೆ. ಬೇಡ ಸುಮ್ಮನಿರಿ, ಇಲ್ಲೇ ಇರಲಿ ಅವರು. ಹಾಂ ನಾನುವೇ ಅತ್ತೆನೂ ಬರ್ತೀವಿ, ಸುಮ್ಮನಿರಿ ಬಾವರೆ.
ಹಾಂ ಸರಿ ಕಣಮ್ಮ, ಆಯಿತು. ಹಾಂ ಇಬ್ಬರು ಬನ್ನಿ. ಹಾಂ ಹುಷಾರಾಗಿ ಬರ್ರಮ್ಮ. ಏನು ಆಯಿತಾ?
ಹಾಂ ಸರಿ ಬಾವರೆ, ಆಯಿತು. ಹಾಂ ಇಡೋಣ ಬಾವರೆ. ಹಾಂ ಬಾಯ್.
ಹಾಂ ಬಾಯ್ ಬಾಯ್ ಕಣಮ್ಮ, ಬಾಯ್. ಏನವ ಏನು ಮಾತಾಡ್ತಾ ಇದ್ದು ಇಬ್ರುವೆ? ಅಲ್ಲ ನಿನಗೆ ಫೋನ್ ಕೊಡು ನನಗೆ ಆ ವೈದಂಗೆ ಐತೆ ಅಂತವ ಹೇಳಿದ್ದೆ ತಾನೇ, ಅದ್ಯಾಕೆ ಫೋನ್ ಕೊಡ್ದಂಗೆ ಹಂಗೆ ಇಟ್ಬಿಟ್ಟಲ್ಲ ನೀನು? ಹಾಂ ಹೇಳಿದ್ದೀನಿ ಅಷ್ಟೊಂದು ಫೋನ್ ಕೊಡಿ ಇಲ್ಲಿ ಒಂದಿಟ್ಟು ಮಾತಾಡ್ತೀನಿ ಅಂತವ ಕೇಳಕ್ಕಿಲ್ಲ ನೋಡಿ ನೀನು. ಹಾಂ ನಾನೇನು ಬೈಯಕ್ಕೆ ಹೋಗ್ತಿದ್ನಾ? ಏನು ಮಾಡ್ತಿದ್ದಿಲ್ಲ, ಯಾಕ್ಲ ಫೋನ್ ಮಾಡಿಲ್ಲ ಇಷ್ಟು ಅಂದ್ರು ಅಂತವ ಕೇಳ್ತಾ ಇದ್ದ ಅಷ್ಟೇ ಅಪ್ಪ. ಅದಕ್ಕೆ ನೀನು ಫೋನೇ ಕೊಡ್ದಂಗೆ ಇಟ್ಬಿಟ್ಟಲ್ಲ.
ಏ ಇಲ್ಲ ಕಣ್ಮವ, ನಾನು ಕೊಡೋಣ ಅಂತಲೇ ಅಂತಿದ್ದೆ. ಅಷ್ಟೊತ್ತಿಗೆ ಬಾವರೆಯ ನನಗೆ ಇವಾಗ ಟೈಮ್ ಇಲ್ಲ ಕಣವ, ಅದೆಲ್ವ ಆಫೀಸಲ್ಲಿದ್ದೀನಿ, ಹಾಂ ಜಾಸ್ತಿ ಬ್ಯುಸಿ ಇದ್ದೀನಿ, ಅದಕ್ಕೆ ಅಪ್ಪಂಗೂ ಅಮ್ಮಂಗೂ ಸಂಜೆದಂಗೆ ಮಾಡ್ತೀನಿ ಅಂತ ಹೇಳಿದ್ರು. ಹಾಂ ಅದಕ್ಕೆ ನಾನು ಸುಮ್ಮನೆ ಅದೇ ಕಣ್ಮವ, ಇಲ್ಲಾಂದರೆ ಕೊಡ್ತಿರ್ಲಿಲ್ವ ನಾನು?
ಅದೇನು ಆಫೀಸೋ ಏನೋ ಕಣವ. ಹಾಂ ಯಾವಾಗಲೂ ಇದ್ದಿದ್ದೆ ಇವ್ರದ್ದು ರಾಮಾಯಣ. ಬೆಂಗ್ಳೂರಾಗ ಹೋಗಿ ಸೇರ್ಕೊಬಿಟ್ಟು ಇವರು. ಹಾಂ ಆ ಕಡೆಗೂ ಇಳಿಯಂಗಿಲ್ಲ ಈ ಕಡೆಗೂ ಹತ್ತಂಗಿಲ್ಲ, ಹಂಗಾಗೈತೆ ಅವ್ರ ಜೀವನ ತೆಗಿ. ಅಯ್ಯಯ್ಯೋ ಯಾವಾಗ ನೋಡಿದ್ರು ಫೋನು ಫೋನಲ್ಲಿ ಬ್ಯುಸಿ ಅದು ಇದು ಅಂದ್ಕೊಂಡು. ಹಾಂ ಒಂದೀಟು ಅಪ್ಪ ಅವನ್ ಮಾತಾಡ್ಸೋಕ್ಕೆ ಟೈಮ್ ಸಿಗ್ತಿಲ್ಲ ಅಂದ್ರೆ ಅದು ಎಂಥ ಕೆಲಸ ಹೇಳು. ಹಾಂ ಅದು ಏನು ಕೆಲಸ ಇರ್ಬೇಕು ಅಂಥದ್ದು? ಅಯ್ಯ ಅಂಥ ಕೆಲಸ ಮಾಡಿದ್ರೆಷ್ಟು ಬಿಟ್ರಷ್ಟು ಹೇಳು ನೀನು. ಹಾಂ ಅಯ್ಯಯ್ಯೋ ಥೋ ಅದೇನು ಜೀವನ ಏನು ಇವ್ರದ್ದೆಲ್ಲವ. ಅಲ್ಲ ನಾನು ಅನ್ಕೊಂತೀನಿ ಒಂದೊಂದ್ಕಿತ ಗಂಡ ಹೆಂಡ್ತಿನೇ ಮಾತಾಡೋರು ಏನು ಇವರಿಬ್ರುವೆ, ಆ ಬೋರಿ ಫೋನಲ್ಲಿ ಅದು ಇದು ಕೆಲಸ ಮಾಡ್ಕೊಂಡೇ ಇದ್ಬಿಟ್ಟಾರೋ ಏನೋ ಅಂತ ಅನ್ನಿಸ್ತದೆ ನನಗೆ. ಹಾಂ ಎಂದೋ ಒಂದು ಮಗಿ ಆಗೈತೆ ಬಿಡವ ಸದ್ಯ. ಆ ಮಗಿನೂ ಇರಲಿಲ್ಲ ಅಂದ್ರೆ ಇನ್ನೂ ಕಷ್ಟ ಆಗಿರೋದು. ಹಾಂ ಆಮೇಲೆ ಇವ್ರಿಗೆ ಮಕ್ಳಾಯ್ತಿತ್ತು ಏನು, ಇವ್ರು ಮಾತಾಡೋಕ್ಕೆ ಟೈಮ್ ಇರಲ್ಲ ಟೈಮ್ ಇರಲ್ಲ ಅನ್ನೋರು. ಇನ್ನು ಮಕ್ಳೆಲ್ಲಿಂದ ಆದದ್ದು ತಗೋ.
ರೀ ಸುಮ್ಕಿರ್ರಿ ಒಂದು ಒಟ್ಟು. ಹಾಂ ಮಕ್ಳ ಮುಂದೆ ಅದು ಏನು ಮಾತಾಡಬೇಕು ಏನು ಅಂತ ಗೊತ್ತಾಗಕ್ಕಿಲ್ವಲ್ಲ. ಹಾಂ ಏ ಥ ಸೊಸೆ ಮುಂದೆ ಮಾತಾಡೋ ಮಾತುಗಳ ಇವು. ಸುಮ್ಮನೆ ನಿಂತ್ಕೊಳ್ಳಿ. ಅಲ್ಲ ಕಣಮ್ಮ ಸುಮ, ಅದೇನು ಮಾತಾಡ್ತಿದ್ರಲ್ಲ ಏನು? ಹ್ಞೂ ಕಣ್ ಬಾವರೆ ಬತ್ತೀನಿ, ಐದು ಗಂಟೆ ಟ್ರೈನ್ಗೆ ಬರ್ತೀನಿ ಅಂತೇಳಿ ಹೇಳ್ತಿದ್ದಲ್ಲ, ಎಲ್ಲಿ ಕರಿತಿತ್ತು ನಿಮ್ಮ ಬಾವ? ಹಾಂ ಏನು ಬೆಂಗಳೂರು ಕರಿತಿತ್ತೇನು? ಹಾಂ ಬಾರವ ಇನ್ನೊಂದಿಷ್ಟು ಕೆಲಸ ಐತೆ ಅಂತ ಕರೆದಿರ್ತಂತಾಗು, ಇನ್ಯಾಕೆ ಕರಿತಾನವನು? ಅವನ ಹೆಂಡ್ತಿ ಕೈಲಿ ಕೆಲ್ಸ ಕೆಲಸ ಮಾಡೋಕ್ಕಾಯ್ತೆ ಇಲ್ವೇನೋ, ಅದಕ್ಕೆ ನಿನ್ನ ಕರೆದಿರ್ತಾನೆ. ಹಾಂ ಅವನ ಬುದ್ಧಿ ಗೊತ್ತಿಲ್ಲ ನನಗೆ. ಏ ಆತೆ ಅದೇನಿಲ್ಲ ಕಣತೆ, ಅದೇ ಅಪಾರ್ಟ್ಮೆಂಟು ಅಂತಾರಲ್ಲ ಅದೇ ಅದೇ ಓದ್ಕಿತ ಹೋದಾಗ ಇದೇನಮ್ಮಿ ಈ ದೊಡ್ಡ ದೊಡ್ಡವೇ, ಇವೇನು ಹಿಂಗವಲ್ಲ ಮನೆಗಳು ಅಂತವೆಲ್ಲ ಹೇಳ್ತಿದ್ರಲ್ಲ ನೀವು. ಹಾಂ, ಅದರಲ್ಲಿ ಏನವ ಮನೆ ತಗೊಂಡವ್ರಂತೆ. ಹಾಂ, ಈಗ ಏನು ಗೃಹ ಪ್ರವೇಶ ಏನು ಮಾಡೋಕ್ಕಿಲ್ಲ ಕಣಮ್ಮ, ಒಂದಿಷ್ಟು ಹಾಲು ಉಕ್ಕಿಸ್ಕೊಂತೀವಿ ಅಷ್ಟೇ, ಮನೆ ತಗೊಂಡಿದ್ದೀವಿ ಹೊಸದು, ನೀನು ಅಮ್ಮ ಇಬ್ಬರು ಬಂದ್ಬಿಡಿ ಅಂತ ಅಂತಿದ್ರು. ಹಾಂ, ಅಷ್ಟೇ. ಆಮೇಲೆ ಅದೇ ಬೆಳಿಗ್ಗೆ ಎಂಟರಿಂದ ಒಂಬತ್ತು ಗಂಟೆ ಕೊಟ್ಟೋರಂತೆ ಟೇಮು ಹಾಲು ಉಕ್ಸೋಕ್ಕೆ. ಅದಕ್ಕೆ ಅಷ್ಟೊತ್ತಿಗೆ ಅದು ಯಾವುದು ಟ್ರೈನ್ ಐತಲ್ಲ ತೇ, ಐದು ಗಂಟೆಗೆ ಹೋಯ್ತಿದ್ವಲ್ಲ ನಾವು ಬೆಂಗ್ಳೂರಿಗೆ ಯಾವಾಗ ಹೋದ್ರೂ. ಹಾಂ, ಐದು ಗಂಟೆ ಟ್ರೈನ್ ಹತ್ತಿದ್ರೆ ಅಲ್ಲೆಲ್ಲೋ ಕೆಂಗೇರಿಗೆ ಹೋಗಿ ಇಳಿತೀವಂತೆ. ಕೆಂಗೇರಿಗೆ ಇಳಿದ ಮೇಲೆ ಫೋನ್ ಮಾಡಿ ನಾನು ಬಂದು ಕರ್ಕೊಂಡು ಹೋಯ್ತೀನಿ ಅಂತ ಹೇಳಿದ್ರು ಕಣತೆ. ಅಷ್ಟೇ ಭಾವ ಅದನ್ನೇ ಹೇಳ್ತಾಯಿದ್ರು, ಐದು ಗಂಟೆಗೆ ಟ್ರೈನಿಗೆ ಬನ್ನಿ ಅಂತವ ಹೇಳ್ತಾಯಿದ್ರು. ನಾನು ನೀನು ಹೋಗ್ಬೇಕಂತೆ. ಓಹೋ, ಹೌದೇನಂಗಂದ್ರೆ? ಇನ್ನೇನು ಅಲ್ಲೇ ಮನೆ ತಗೊಂಡ್ಮೇಲೆ ಇನ್ನೆಲ್ಲಿ ಈ ಕಡೆಗೆ ಬಂದ ನೀವು? ಹಾಂ, ಇವನು ಇನ್ನು ಈ ಕಡೆಗೆ ತಲೆ ಹಾಕಕ್ಕಿಲ್ಲ ಬಿಡು. ಹಾಂ, ಅಲ್ಲಿ ಕಡೆ ಮಣಿ ಬರೀ ನನ್ನ ನಿನ್ನ ಕರೆದ್ರೆ, ಹಾಂ, ಅವ್ರ ಅಪ್ಪ ಬೇಡವಂತೆ, ಅದ್ಯಾಕೆ ನನ್ನ ನಿನ್ನ ಮಾತ್ರ ಕರೆದ್ನೆ? ಏ ಇಲ್ಲ ಕಣತೆ, ಮಾವನ್ನುವ ಕರಿತಿದ್ರು. ಆಮೇಲೆ ಮಾವ ಹೊಲಗಿಲ ಎಲ್ಲ ಬಿಟ್ಟು ಬರೋಕಿಲ್ಲ, ನೀವಿಬ್ಬರು ಬನ್ನಿ ಈ ಕಿತ, ಇನ್ನೊಂದು ಕಿತ ಮಾವನ ಕರ್ಸ್ಕೊತೀನಿ ಅಂತ ಅಂದರು. ಹಾಂ, ನಾನು ಹಂಗೆ ಅಂದೆ, ಸರಿ ಬಿಡು ಬಾವ, ಈ ಕಿತ ನಾವು ಬರ್ತೀವಿ, ಮುಂದಿನ ಕಿತ ತಿರವ ಮಾವನ ಕಳಿಸ್ತೀವಿ ಅಂತ ಅಂದೆ.
ಆಹಾ, ಸುಮ್ನಿರಮ್ಮ ನೀನು. ಆ ನೀನು ಮುಚ್ಚಾಕಳಕ್ಕೆ ಅಂತ ಹೇಳ್ತಾ ಇದೀಯ, ಗೊತ್ತಾಗುತ್ತೆ ನನಗೆ. ಸುಮ್ನಿರು. ಆ ವೈದು ನಾನು ಬೈತೀನಿ ಅಂತಲೇ ಯಾಕೆ ಕರ್ದಿರಲ್ಲ. ಅದು ಏಟ್ ಖರ್ಚು ಮಾಡಿ ಏನು ಮಾಡಿ ತಗತವನು ಆ ಮನೆಯ? ಹಾಂ, ಅಯ್ಯೋ, ಅಲ್ಲೆಲ್ಲವ ಅದು ಏನು ಗ್ಯಾರಂಟಿ ಕೊಡ್ತೀವ? ಹಾಂ, ಇಲ್ಲೇ ಹೊಲ ಗದ್ದೆ ತಗೊಂಡ್ರೆ ಇನ್ನೊಬ್ರ ಹೆಸ್ರಲ್ಲಿ ಇರ್ತದೆ. ಅಲ್ಲಿ ಅದು ಯಾರು ತಗೊಂಡಿರ್ತಾರೋ, ಯಾರಿಗೆ ಮಾಡ್ತಿರ್ತಾರೋ, ಎಷ್ಟೆಷ್ಟು ದುಡ್ಡಿಗೆ ಮಾಡ್ತಿರ್ತಾರೋ ಏನೂ ಗೊತ್ತಾಗಕ್ಕಿಲ್ಲ ಇವನಿಗೆ. ತಗೊಳ ತಗೊಬಿಡ್ತಾವನೆ, ಏನು ಮಾಡೋಕ್ಕಾಗತ್ತೆ ಇವಾಗ ಹೇಳಿ, ಇನ್ನೇನು ಪ್ರಯೋಜನ? ಅದಕ್ಕೆ ಫೋನ್ ಮಾಡಿಲ್ಲ ಇವನು ನಾಲ್ಕೈದು ದಿನದವ. ಹಾಂ, ಅದೇನೋ ತಗೊಳದ್ರಲ್ಲಿ ಅದು ಏನು ಮಾಡ್ತಿದ್ನು ಏನೋ ಬೈತಾರ ಅಪ್ಪವ ಹೇಳಿದ್ರೆ ಅಂತವ. ನೀನೀಗ ಮಾಡ್ದಲ್ಲ ಒಳ್ಳೆ ಚಾನ್ಸು ಅಂತವ ನಿನಗೆ ಹೇಳೋದು ನೋಡು. ಹಾಂ, ನಾನು ಬೈತೀನಿ ಅಂತಲೇ ಕರಿತಾ ಇಲ್ಲ. ಅದು ಏಟ್ ಏಟ್ ದುಡ್ಡು ವೇಸ್ಟ್ ಮಾಡ್ತಾವನೆ ಏನು? ಆ ದುಡ್ಡನ್ನೆಲ್ಲವ ಒಂದಿಟ್ಟು ಇಲ್ಲಿ ಕೊಟ್ಟರೆ ಜಮೀನು ಗಿಮೀನು ತೆಗಿಯೋಕ್ಕಿಲ್ವ ನಾನು? ಹಂಗೆ ನೋಡಿದ್ರೆ ಅದು ಏನು ಮನೆ ತಗೊಂಡವನೇ ಅಂತ ಐತಿ. ನೋಡೋಣ, ಹೋಗಿ ನೋಡ್ಕೊ ಬರ್ರವಾ, ಅದು ಹೆಂಗೆ ಹೆಂಗೆ ತಗೊಂಡವನಿ ಏನೇನು ಮಾಡವನೆ ಅಂತವ ನೋಡ್ಕೊ ಬರ್ರಿ ಒಂದ್ರ ಒಟ್ಟು. ಹಾಂ, ಅಯ್ಯೋ, ಈ ವೈದ್ಯನೆಲ್ಲಿ ಬೆಂಗ್ಳೂರು ಬಿಟ್ಟು ಈ ಕಡೆಗೆ ಬಂದ ಅಲ್ಲೇ ಇನ್ನು ಬಿಡು. ಹ್ಞೂ, ಇನ್ನೇನು ಅವ್ರ ಅವ್ವನೂ ಅದನ್ನೇ ಹೇಳ್ತಿತ್ತು ಚಿಕ್ಕ ವಯಸ್ಸಿಂದವ. ಹಾಂ, ನೀನು ಬೆಂಗಳೂರಲ್ಲಿ ಇರ್ಬೇಕಣಪ್ಪ, ಬೆಂಗಳೂರಲ್ಲಿ ಇರಬೇಕು ಅಂತ. ನೋಡೇ ನೋಡ್ದೇನೆ ನಿನ್ನ ಮಗ ನೋಡಿ ಈಗ. ಹಾಂ, ಬೆಂಗಳೂರಿನಲ್ಲೇ ಇರ್ತಾನೆ ಇನ್ನು. ಹಾಂ, ಇನ್ನು ಈ ಕಡೆಗೆ ಬರೋಕಿಲ್ಲ ಬಿಡು. ಹಾಂ, ಇನ್ನೇನಾರು ಮಗನ ನೋಡ್ಬೇಕು ಅಂದ್ರೆ ನೀನೇ ಹೋಗ್ಬೇಕು ಟ್ರೈನಲ್ಲಿ. ಈಗ ಕರಿತಾವನಲ್ಲ ಹಾಲು ಉಕ್ಸಕ್ಕೆ, ಹಂಗೆ ಹೋಗ್ಬೇಕಾಯ್ತದ ಅಷ್ಟೇ. ಹಾಂ, ನಿಂಗೆ ಗೊತ್ತಾಗ್ಬೇಕು ಸುಮ್ಮನೆ ನಿನಗೆ. ಚಿಕ್ಕ ವಯಸ್ಸಿಂದವ ನನ್ನ ಮಗ ಬೆಂಗಳೂರಲ್ಲಿ ಇರಬೇಕು ಬೆಂಗಳೂರಲ್ಲಿ ಇರಬೇಕು ಅಂತಿದ್ದಲ್ಲ, ಈಗ ಗೊತ್ತಾಯ್ತ ತಗೋ.
ರೀ, ನಾನು ಚಿಕ್ಕ ವಯಸ್ಸಲ್ಲಿ ಹೇಳ್ತಾ ಇದ್ದಿದ್ದು ಬೆಂಗಳೂರಲ್ಲಿ ಓದ್ಗಿದಕ್ಕೆ ಹೋಗ್ಬೇಕು, ಕೆಲ್ಸ ಗಿಲ್ಸ ಮಾಡೋಕೆ ಹೋಗ್ಬೇಕು ಅಂತವ. ಅಲ್ಲೇ ಮನೆ ತಗೊಂಡಿರು ಅಂತ ಹೇಳ್ಕಟ್ಟಿದ್ ಅವನಿಗೇನು. ನೀನು ಒಳ್ಳೆ ಚೆನ್ನಾಗಿ ಹೇಳ್ತಿ ಕಣಪ್ಪ ನೀನು. ಹಾಂ, ಇವಾಗೇನು ನಾವು ಹೋಗೋದು ಬೇಡ ಅನ್ನು. ಹಾಂ, ಬೆಂಗಳೂರಾಗ ಮನೆ ತಗೊಂಡವನೇ ಅಂತ ಬೈತಾ ಕೂತಿದ್ಯಲ್ಲ, ಏನು ಮಾಡಿದ್ರು ಬೈಯೋದೆಯಾ ನಿನ್ನ ಕೆಲಸ? ಹಾಂ, ಇಲ್ಲ ಅವನು ಸುಮ್ಕಿದ್ರು ಬೈತೀಯ, ಈಗ ಮನೆ ತಕತವನೇ ಅಂತಲೂ ಬೈತೀಯ, ಉಳ್ಸೋಕ್ಕಿಲ್ಲ ಎಲ್ಲ ಖರ್ಚು ಮಾಡ್ಕೋತಾರೆ, ಹೋಟ್ಲು ಗಿಟ್ಲಲ್ಲಿ ತಿಂತಾರೆ, ಅಲ್ಲಿ ಇಲ್ಲಿ ಸುತ್ತಾಡ್ತಾರೆ ಅಂತಲೂ ಬೈತೀಯ. ಹಾಂ, ಈಗ ಉಳಿಸಿ ಮನೆ ತಕ್ಕತವನೇ ಅಂದರೂ ಬೈತೀಯಪ್ಪ. ಏನು ಮಾಡ್ಬೇಕು ವೈದ್ಯ ಹೇಳು ನಿನಗೆ? ಹಾಂ, ನಿನಗೆ ತೃಪ್ತಿ ಮಾಡೋಕ್ಕೆ ಏನು ಮಾಡ್ಬೇಕಂತ ಹೇಳ್ಬಿಡು, ಹಂಗೆ ಮಾಡ್ತಾನೆ ತಗಿ.
ಹಂಗಲ್ಕಂಡ್ಲಿ, ಅಯ್ಯೋ ನಿನಗಿವೆಲ್ಲ ಎಲ್ಲಿ ಗೊತ್ತಾಗುತ್ತೆ ಹೇಳು. ಹಾಂ, ಎಲ್ಲಾದ್ರೂ ಓಡಾಡಿ ತಿಳ್ಕೊಂಡಿದ್ದಿದ್ರೆ ಗೊತ್ತಿರೋದು. ಆ, ಅಲ್ಲೆಲ್ಲವ ಪ್ಯಾಟೆಲ್ಲೆಲ್ಲವ ಹಂಗೆಲ್ಲವ ಮನೆ ತಗೊಳಕ್ ಹೋಗ್ಬಾರ್ದು ಕಣಿ. ಹಾಂ, ಯಾರ್ಯಾರು ಕಟ್ಟಿರ್ತಾರೋ, ಹೆಂಗೆ ಕಟ್ಟಿರ್ತಾರೋ. ಅಯ್ಯೋ, ಇವಾಗೆಲ್ಲವ ಟಿ ವಿನಾಗ ನೋಡಲ್ವ ನೀನು? ಆ ಬಿಲ್ಡಿಂಗ್ ಬಿಲ್ಡಿಂಗ್ಗಳ ಬಿದ್ದು ಬಿದ್ದೋಯ್ತವೆ. ಹಾಂ, ಅಂಥದೇ ತಗೊಂಡಿರೋದು ನಿನ್ನ ಮಗ. ಹಾಂ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲವ ಬಿದ್ದೋಯ್ತದ ನೋಡು, ಅಂಥದೇ ತಗೊಂಡವ್ನಿ. ಯಾವ ಗ್ಯಾರಂಟಿ ಮೇಲೆ ತಗೊಂಡಿದ್ದ ನೀನು? ಹಾಂ, ಆಮೇಲೆ ಅದು ಯಾವುದೋ ಹುಡುಗ ಬೇರೆ ಹೇಳ್ತಾ ಇದ್ದ, ಅವೆಲ್ಲವ ಬರೀ ನೂರು ವರ್ಷಕ್ಕೆ ಅಂತ್ಕಣಿ. ಆ ಮನೆ ತಗೊಂಡ್ರುವೆ ನೂರು ವರ್ಷದ ಗಂಟೆ ಇರೋದು, ಆಮೇಲೆ ಕ- ಅವರೆಲ್ಲ ಖಾಲಿ ಮಾಡಿಸಿ ಕಳಿಸ್ತಾರಂತೆ, ಬಿಲ್ಡಿಂಗ್ನೇ ಹೊಡೆದಾಕ್ತಾರಂತೆ. ಹಾಂ, ಇಲ್ಲಿ ಜಮೀನು ಗಿಮೀನು ತಗೊಂಡ್ರೆ ಇವ್ನ ಮಕ್ಳಿಗೂ ಆಗುತ್ತೆ, ಮೊಮ್ಮಕ್ಳಿಗೂ ಆಗುತ್ತೆ, ಮರಿ ಮಕ್ಳಿಗೂ ಆಯ್ತದೆ. ಆದ್ರೆ ಅಲ್ಲಂಗ ಇಲ್ಲ, ಆ ನೂರು ವರ್ಷ ಅಷ್ಟೇ, ಆಮೇಲೆ ಇವ್ನ ಮನೆ ಕಡೆಗೆ ಓಡಿಸ್ತಿರ್ತಾರೆ. ಅಯ್ಯೋ, ಇವೆಲ್ಲ ಎಲ್ಲಿ ಗೊತ್ತಾಗುತ್ತೆ ನಿನ್ನ ಮಗಂಗೆ? ಸುಮ್ ತಗೊಬಿಡೋದು ಅಷ್ಟೇ. ದುಡ್ಡಿತ್ತೇನು, ಯಾವ್ದಾದ್ರು ಬಂದಿತ್ತೇನು ದುಡ್ಡು, ಹಿಂಗೆ ಹೆಂಗೆ ಖರ್ಚು ಮಾಡೋಣ ಅಂತವ ಹಿಂಗೆ ತಗೊಂಡಿರ್ತಾನೆ.
ಏನೋ ಒಂದು ಮಾಡಲಿ ಬಿಡ್ರಿ ಅತ್ತಾಗಿ. ಅವನು ಎಲ್ಲವ ಯೋಚನೆ ಮಾಡಿ ಮಾಡ್ದಂಗೆ ಮಾಡ್ತಿರ್ತಾನೇನ್ರಿ? ಹಾಂ, ಎಲ್ಲ ಅಲ್ದಿ ತೂಗಿ ಮಾಡ್ತಾನೆ, ಸುಮ್ಮನಿರಿ ನೀವು. ಎಲ್ಲದಕ್ಕೂ ಅಡ್ಗಾಲ ಹಾಕ್ತಿರ್ಬೇಡಿ ಅತ್ತಾಗಿ. ಪಾಪ ವೈದ್ಯ ಏನೋ ಮಾಡಿದ್ರು ಅದಕ್ಕೂ ಬೈತೀರಾ, ಇಲ್ಲ ಅಂದ್ರೂ ಬೈತೀರಾ ನೀವು ಒಳ್ಳೆ. ಇವಾಗ ಏನು ನಾವಿಬ್ಬರು ಹಾಲು ಉಗ್ಸಕ್ಕೆ ಹೋಗೋಣ ಇಲ್ವ ಹೇಳ್ರಿ ಮೊದಲು. ಐದು ಗಂಟೆ ಟ್ರೈನ್ ಐತಂತೆ, ಆ, ನೀವೇ ಬಿಟ್ಕೊಡ್ತೀರಾ ಗಾಡೀಲಿ? ಹಾಂ, ಇಲ್ಲ ಏನು ಮಾಡೋದು? ಯಾರನ್ನಾರು ಕರ್ಕೋಬೇಕಣಪ್ಪ, ಎರಡು ಇಬ್ಬರೂ ಕೂತ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಗಾಡೀಲಿ ನಾನು ಒಬ್ಬರು ಕೂತ್ಕೊಂಡ್ರೆ ಸಾಕಾಯ್ತದೆ. ಹಾಂ, ಇವಳನ್ನ ಯಾರನ್ನಾರು ಬಿಟ್ಬಿಡೋಕ್ಕೆ ಯಾರನ್ನಾರು ಕರಿತೀನಿ ಇರು. ಹಾಂ.
ಅಯ್ಯಯ್ಯ, ನೀನು ಒಲ್ಟ್ ನಿಂತಳು ಇವಾಗ ಕೇಳ್ತಿದ್ಯಲ್ಲೇ. ಹಾಂ, ಒಲ್ಟ್ ನಿಂತ್ಬಿಟ್ಟು ಆಗ್ಲೇ ಆ ಗಾಡಿ ಯಾರನ್ನಾರು ತೋರಿಸ್ಬೇಕು ಹೋಗಕ್ಕೆ ಅಂತ ಹೇಳ್ತಿದ್ದಳು. ಹಾಂ, ನನ್ನನ್ನು ಬೇರೆ ಕೇಳ್ತಾವಳು ಇಲ್ಲಿ ಹೋಗನಿ ಅಂದ್ರು ಅಂತವ. ಹಾಂ, ನೀನೇ ಎಲ್ಲ ತೀರ್ಮಾನ ತಗೊಂಡಿದೀಯ ಹೋಗ್ತೀನಿ ಅಂತವ. ಹಾಂ, ಈಗಿನ್ ಯಾಕೆ ಕೇಳ್ತಿದ್ದಿ ನನ್ನ? ಹೋಗ್ಬಿಟ್ಟು ಬಂದು ಹೋಗ್ರಿ, ಇನ್ನೇನು ಮಾಡೋಕ್ಕಾಯ್ತದೆ. ಹಾಂ, ಅವೈದು ಆಮೇಲೆ ಸುಮ್ಮನೆ ಬೇಜಾರು ಮಾಡ್ಕೊತಾನೆ, ನಮ್ಮ ಅಪ್ಪ ಏನೇ ಕಳಿಸಿಲ್ಲ ಅಂತವ, ಆಮೇಲೆ ನನ್ನ ಮೇಲೆ ಗೂಬೆ ಕೂರಿಸ್ತಾನೆ. ಅದೆಲ್ಲ ಯಾಕೆ ಬೇಕು? ಹಾಂ, ಹೋಗ್ಬಿಟ್ಟು ಬನ್ನಿ ಇಬ್ರು. ಹಾಂ, ಅದೇನು ಐದು ಗಂಟೆ ಟ್ರೈನ್ ಐತಲ್ಲ, ಹಾಂ, ಟ್ರೈನಿಗೆ ಹೋಗಿ ಹಾಂ ನಾನೊಬ್ಬನ ಹತ್ತಿಸ್ತೀನಿ. ಇನ್ನು ನಮ್ಮ ರಾಮಣ್ಣಂಗೆ ಹೇಳ್ತೀನಿ, ಹಾಂ, ಬರ್ತದೆ ಗಾಡಿ ತಗೊಂಡು. ಹಾಂ, ಸುಮ್ಮನೆ ಬಿಟ್ಕೊಡ್ತದೆ, ಇಬ್ರುವೆ ಕಾಪಿ ಗೀಪಿ ಕುಡ್ಕೊಂಡು ಬರ್ತೀವಿ ಆ ಕಡೆಯಿಂದವ. ಬಿಟ್ಬಿಟ್ಟು ನಿಮ್ಮಿಬ್ರು ಐದು ಗಂಟೆ ಟ್ರೈನು ಅಂದರೆ ಒಂದು ನಾಲ್ಕು ಗಂಟೆಗೆ ಹೊರಡ್ಬೇಕು ಇಬ್ರುವೆ. ಹಾಂ, ನಾಲ್ಕು ಗಂಟೆಗೆ ಎಲ್ಲವ ಹ್ಞೂ ಅದೇನೇನು ಬೇಕು ಎಲ್ಲ ಜೋಡಿಸ್ಕೊಂಡು ಬಟ್ಟೆ ಬರಿ ಎಲ್ಲ ಹಾಕೊಂಡು ಹೋಗಿ. ಎಷ್ಟು ದಿನ ಆಯ್ತದ ಏನೋವ, ಅಲ್ಲಿ ಬೇರೆ ಅವನೇನೋವ ಪಾತ್ರೆ ಗೀತ್ರೆ ಅದು ಇದು ಎಲ್ಲ ತಗೋತಾನೇನೋ, ಎಲ್ಲ ಜೋಡಿಸ್ಕೊಟ್ಟು ನೀಟಾಗಿ ಹಾಂ ಬನ್ನಿ, ಇನ್ನೇನು ಮಾಡೋಕ್ಕಾಯ್ತದೆ. ಎಲ್ಲ ತಗೊಂಡ್ಮೇಲೆ ಹೇಳಿದ್ರಿ ಇನ್ನೇನು ಮಾಡೋಕ್ಕಾಯ್ತದೆ ಹೇಳು. ಈಗ ನನ್ನ ಕೈಲಿ ಇನ್ನೇನಿದ್ದದು, ಹೋಗ್ಬಿಟ್ಟು ಬರ್ರವ ಇಬ್ರುವೆ.
ಹ್ಞೂ ಸರಿ ಕಣ್ರಿ, ಆಯಿತು. ಬಿರ್ಬಿರ್ನೆ ಹೊರಡ್ತೀವಿ ತಗೊಳ್ಳಿ, ನಾಲ್ಕು ಗಂಟೆಗೆ ಎದ್ದು ಹೊರಡ್ತೀವಿ. ಅಮ್ಮಣಿ, ಸುಮಾ, ಹಾಂ, ಈಗ ಒಂದು ಕೆಲಸ ಮಾಡು ನೀನು. ಹಾಂ, ನಾಲ್ಕು ಗಂಟೆಗೆ ಎದ್ಬಿಟ್ಟು ಬಟ್ಟೆ ಬರೇನೆಲ್ಲವ ಜೋಡಿಸ್ಕೊಬಿಡು. ಹಾಂ, ಹಿಂದಿನ ದಿನನೇ ಜೋಡಿಸ್ಕೊಬಿಡು ಬಟ್ಟೆ ಬರೇನ. ಇನ್ನೇನು ಒಂದು ದಿನ ಐತೆ ಅಷ್ಟೇ. ಹಾಂ, ಇವತ್ತೇ ಎಲ್ಲ ಜೋಡಿಸ್ಕೊಬಿಡು, ಬಟ್ಟೆ ಬರೆ ಎಲ್ಲ ಜೋಡಿಸ್ಕೊ. ಹಾಂ, ನಾಳೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಗೀನ ಮಾಡೋದಿರ್ ಮಾಡ್ಕೊಂಡು, ಹಾಲು ಉಗ್ಸೋದಲ್ವಾ, ಒಂದಿಷ್ಟು ಸ್ನಾನ ಮಾಡ್ಕೊಂಡು ಹೋಗೋಣ. ಹಾಂ, ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಆ, ನಾಲ್ಕೂವರೆ ಹಂಗೆ ಇಲ್ಲಿ ಬಿಟ್ಬಿಡ್ಬೇಕು. ಆವಾಗ ಐದು ಗಂಟೆ ಟ್ರೈನ್ ಸಿಗುತ್ತೆ. ಆಮೇಲೆ ಆ ಟ್ರೈನಲ್ಲಿ ಬೇರೆ ಆ ಬಾಗಿಲು ತೆಗಿಯೋಕ್ಕಿಲ್ಲ ಬಿರ್ನಿಯ. ಹಾಂ, ಬೆಳಗಿನ ಟ್ರೈನಲ್ವ ಅದು, ಎಲ್ಲವ ಬಾಗ್ಲು ಹಾಕೊಂಡು ಹಾಕೊಂಡು ಮಲ್ಕೊಬಿಟ್ಟಿರ್ತಾರೆ. ಯಾವ ಬಾಗಿಲು ತೆಗ್ದೋರಿ ಏನು ಅಂತವ ನೋಡ್ಕೊಂಡು ನಾವು ಹತ್ಕೋಬೇಕಾಗುತ್ತೆ. ಆ ತಡ ಆಗೋಯ್ತದೆ ಅದಕ್ಕೆ. ಹಾಂ, ಬಿರ್ನಿಯ ಸಿದ್ಧಾಗ್ಬಿಡು. ಹಾಂ, ತಡ ಮಾಡಬೇಡ ಬಿಡು.
ಹ್ಞೂ ಸರಿ ಕಣತೆ, ಆಯಿತು. ಹಾಂ ಅತ್ತೆ, ಆಮೇಲೆ ಮಂಜು ಬೇರೆ ಬಂದಿರ್ತಾನಲ್ಲ, ಇವತ್ತು ಸಂಜೆಗೆ ಬರ್ತಾನಂತೆ, ಏನು ಮಾಡೋದತ್ತೆ? ಅವನು ಕರ್ಕೊಂಡು ಹೋಗೋಣ? ಯಾ ಬೇಡ ಬೇಡ ತಡಿ, ಅವನನ್ನು ಬೇರೆ ಎಲ್ಲಿ ಎಳ್ಕೊಂಡು ಹೋಗೋಣ, ಅವ್ರ ತಾತನ ತಾವು ಬಿಟ್ಟು ಹೋಗೋಣ ಸುಮ್ಮನಿರು, ಅವ್ರ ಅಜ್ಜ ನೋಡ್ಕೊತಿರುತ್ತೆ. ಏ ಅವನನ್ನು ಬೇರೆ ಎಳ್ಕೊಂಡು ಅಲ್ಲಿ ಬೆಂಗ್ಳೂರ್ನಾಗೆ ನಮ್ಗೆ ಗೊತ್ತಿಲ್ಲ ಏನಿಲ್ಲ ಸರಿಯಾಗಿ. ಹಾಂ ಇನ್ನೊಂದು ಕಿತ್ತತಿರವ ಕರ್ಕೊಂಡು ಹೋಗೋಣ. ಈಗ ಬೇರೆ ಅಲ್ಲಿ ಹೋಗ್ಬಿಟ್ಟು ಬಂದವನೇ ಶಬರಿಮಲೆಗೆ, ಆ ಮೊದಲೇ ಸುಸ್ತಾಗಿರ್ತಾನವನು, ಆಮೇಲೆ ಮತ್ತೆ ಈ ಕಡೆ ಕರ್ಕೊಂಡೋಗಿ ಮತ್ತೆ ಜ್ವರ ಗಿರ ಬಂದರೆ ಯಾರು ನೋಡ್ಕೊಂಡಾರಲ್ಲಿ? ಹಾಂ ಆ ಪ್ಯಾಟೆನಾಗ ಅದು ಎಲ್ಲಿರ್ತದೋ ಏನು ಒಂದು ಗೊತ್ತಾಗಕ್ಕಿಲ್ಲ, ಆಸ್ಪತ್ರೆ ಗೀಸ್ಪತ್ರೆ ಎಲ್ಲವ. ಇವನಿಗೆ ಬೇರೆ ಅವಾಗವಾಗ ಜ್ವರ ಬರ್ತಿರ್ತದೆ, ಬೇಡ ಸುಮ್ಮನಿರು. ಹಾಂ ಒಳ್ಳೆ ಕೆಲಸ ಅಂದರೆ ಇಲ್ಲಿ ಬಿಟ್ಟು ಹೋಗೋಣ, ಅವ್ರ ಅಜ್ಜನೂ ಅವರು ಇರ್ತಾರೆ ಇಬ್ಬರೂ. ಹ್ಞೂ ಕಣತೆ, ಅದು ಸರಿನೇ ಅನ್ನಿ, ಯಾಕೆ ಬೇಕು ಆಮೇಲೆ ಕರ್ಕೊಂಡೋಗಿ ಜ್ವರ ಗಿರ ಬಂದದು. ಆಮೇಲೆ ಅತ್ತೆ, ಒಂದಿಷ್ಟು ಮೇಲೆಲ್ಲವ ಪಾತ್ರೆ ಪಾತ್ರೆ ಎಲ್ಲ ಇತ್ತಲ್ಲತ್ತೆ, ಅವೆಲ್ಲ ತೆಗ್ದಿಟ್ಕೊಳದ. ಹಾಂ ಅಕ್ಕ ಅದೇನು ಹೊಸ ಪಾತ್ರೆ ತಗೊಂಡಿರ್ತದೆ ಏನೋ, ಎಲ್ಲ ಹಳೆ ಮನೆಯಿಂದನೇ ತಗೊಂಡೋಯ್ತದೆ ಏನೋ ಕಣತೆ. ಹಾಲು ಉಕ್ಸಕ್ಕೆಲ್ಲವ ಹೊಸ ಪಾತ್ರೆ ಇದ್ದರೆ ಚಂದ ಅಲ್ವೇನತೆ? ಹಾಂ ಒಂದಿಟ್ಟು ತಗ್ಗೇನ ಎಲ್ಲವ ಪಾತ್ರೆ ಗಿತ್ರೆ ಎಲ್ಲವ ಹಾಂ ಒಂದಿಟ್ಟು ಬ್ಯಾಗಲ್ಲಿ ತಗೊಂಡೋಗನ್ ಕಣತೆ. ಇನ್ನೇನು ಟ್ರೈನಿಗೆ ಹೋಗ್ತೀವಲ್ಲತ್ತೆ, ಅಲ್ಲಿ ಆಟೋನ ಏನೋ ಕಳಿಸ್ತೀನಿ ಅಂದವ್ರೆ ಬಾವ, ಅಲ್ಲಿ ಬಂದ್ಮೇಲೆ ಫೋನ್ ಮಾಡವ, ಕೆಂಗೇರಿಲಿ ಇಳಿದ್ಮೇಲೆ ಅಲ್ಲಿ ಆಟೋ ಏನೋ ಕಳಿಸ್ತೀನಿ ಅಂತ ಹೇಳಿದ್ರು. ಹಾಂ ಇನ್ನೇನು ತಗೊಂಡೋದ್ರೆ ಆ ಟ್ರೈನಲ್ಲಿ ಇಟ್ಕೊಂಡು ಹೋಯ್ತೀವಲ್ಲ, ಈ ಕಡೆಯಿಂದವ ಗಾಡೀಲಿ ಹೋಯ್ತೀವಿ, ಹಾಂ ತಗೊಂಡೋಗನೇನತೆ? ಹ್ಞೂ ಕಣಮಣಿ ತಗ ತೆಗಿ, ಅವನೇನು ಅಲ್ಲಿ ಸುಮ್ಮನೆ ಯಾ ದುಡ್ಡು ವೇಸ್ಟ್ ಮಾಡಿ ಮಾಡಿ ತಗತಿರ್ತಾನೆ, ಅವನೇನು ಹೊಸದೇ ತಗತಾನೆ. ಅವ್ರಿಗೆಲ್ಲ ದುಡ್ಡಿನ ಬೆಲೆ ಎಲ್ಲಿ ಗೊತ್ತಾಗುತ್ತೆ? ಇಲ್ಲಿಂದ ತಗೊಂಡೋದ್ರೆ ಒಂದಿಷ್ಟು ಪಾತ್ರೆ ಆದರೂ ಇದ್ದರೆ ಏನಕ್ಕಾರು ಆಗುತ್ತೆ. ಹ್ಞೂ ಹಾಲು ಉಕ್ಸ್ತಿದ್ದೀನಿ ಅಂದಮೇಲೆ ಅವನು ಹೊಸ ಪಾತ್ರೆಗಳು ತಗೊಂಡವನು ಏನು ಹಳೆ ಪಾತ್ರೆ ಎಲ್ಲ ಉಕ್ಕಿಸ್ತಾವನೋ ಏನು ಮಾಡ್ತಾವನೋ ಗೊತ್ತಿಲ್ಲ. ಹಾಂ ಒಂದಿಟ್ಟು ಪಾತ್ರೆಗಳು ಸೌಟು ಅವು ಇವು ಎಲ್ಲ ಇದಾವಲ್ಲ, ಹಾಂ ಅವೆಲ್ಲ ತಗೋ. ಆಮೇಲೆ ಇನ್ನೇನು ಮರ ಗಿರ ಏನಾದರೂ ಇದ್ದರು ಹೊಸ ಹೊಸವು ಏನಾದರೂ ಇದ್ದರೆ ಹಾಂ ನೋಡು, ಮೇಲೊತ್ತಿ ನೋಡು, ಏಣಿ ಹಾಕೊಂಡು ಯಾವ್ಯಾವ ಹೊಸ ಹೊಸವವೆ ಎಲ್ಲದನ್ನೂ ತಗೊಳಮಣಿ ತೆಗಿ. ಹಾಂ ಅವ್ನಿಗೆ ಗೊತ್ತಾಗಕ್ಕಿಲ್ಲ ಬೇರೆಯಾ ಹೆಂಗೆ ಹೆಂಗೆ ಮಾಡೋದು ಏನು ಅಂತವ ನಾವೇ ಹೇಳ್ಕೊಡ್ಬೇಕಲ್ವೇ. ಹ್ಞೂ ಅವಳು ಇನ್ನೇನು ಸೊಸೆನೂ ಇನ್ನೇನು ತಲೆ ಕೆಡ್ಸ್ಕೊಳ್ಳಲ್ಲ, ಮಗಿನ ನೋಡ್ಕೊಂಡಿರೋದೇ ಆಯ್ತದ ಅವಳಿಗೆ. ಹಾಂ ಅದಕ್ಕೆ ತಗೋ ತೆಗಿ ಎಲ್ಲವ ನೋಡೋಣ. ಹ್ಞೂ ಯಾವ್ದಾದ್ರು ಬೇಕು ಅದನ್ನು ಇಟ್ಕೊಳ್ಳಿ, ಬೇಡ್ದಿತ್ತಿರವ ಬಿಸಾಕ್ಲಿ, ಇನ್ನೇನು ಮಾಡೋಕ್ಕಾಯ್ತದೆ. ಒಟ್ಟಿನಲ್ಲಿ ತಗೊಂಡು ಹೋಗೋದು ಹೋಗೋಣ ನಾವು. ಹ್ಞೂ ಸರಿ ಕಣತೆ, ಆಯಿತು. ಹಂಗಾರೆ ಬಿರ್ಬಿರ್ನೆ ಹೋಗಿ ಹಾಂ ಬಟ್ಟೆ ಎಲ್ಲವ ಪ್ಯಾಕ್ ಮಾಡ್ಕೊತೀನಿ ಕಣತೆ. ಓಹೋ ಬೋ ಹಸ್ರದಲ್ಲಿದೆಯಾ ಕಣವ ನೀನುವ? ಹಾಂ ನಿಮ್ಮ ಬಾವ ಕರಿಯೋದನ್ನೇ ಕಾಯ್ತಾ ಇದ್ದೇನೋ ನೀನು, ಯಾವಾಗ ಹೋಗನ್ ಬೆಂಗ್ಳೂರಿಗೆ ಅಂತವ. ಹಾಂ ನಡಿ ನಡಿ. ಹಾಂ ಹಾಂ ಏನು ಖುಷಿಯಾಗಿ ಆಗಲೇ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತೀನಿ ಕಣತೆ ಅಂತವಳಿ. ಹಾಂ ನಡಿ ನಡಿ ಮಾಡ್ಕೊಳ ನಡಿಯತ್ತಾಗಿ. ವೀಕ್ಷಕರೇ, ಇವತ್ತಿನ ವಿಡಿಯೋನ ನಾವಿಲ್ಲೇ ಮುಕ್ತಾಯ ಮಾಡ್ತಾಯಿದ್ದೀವಿ ವೀಕ್ಷಕರೇ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್, ಸಿಯಾ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.